ಜೆ ಯಾವ ಪ್ರಮಾಣದಾಗ ಹಾಕೊಳಕತ್ತಿದೇವೆ ಅನ್ನೋದು. ಜೆ ಹಾಕೊಂಡಿದ್ದೇವೆ ನಾವು 100.
ಮಾಡ್ಬೇಕಂದ್ರೆ ಪೂರ್ತಿ ಇವು ಬಂಚಸ್ಗಳು ರೆಡಿ ಆಗಿರ್ಬೇಕು, ಮೊದಲು ಹಿಗ್ಗಿರ್ಬೇಕು.
ನಮಸ್ಕಾರ ರೈತ ಬಾಂಧವರೇ, Bhiru Natikar YouTube ಚಾನಲ್ಗೆ ಸ್ವಾಗತ. ಇವತ್ತ ನಾವದೇವು 24ನೇ ದಿನದ ಪ್ಲಾಟ್ನಾಗ. ಇವತ್ತ ನಾವು ತಿಳ್ಕೊಳ್ಳೋನು ಜಿಯದ ಬಗ್ಗೆ. ಇದು ಮೊದಲನೇ ಜೆ ನಮ್ಮದು. ಆ ಜಿಯದ ಬಗ್ಗೆ ತಿಳ್ಕೊಳ್ಳೋನು. ಜಿಎ ಮಾಡೋಕ್ಕಿಂತ ಮುಂಚಿತವಾಗಿ ನಮ್ಮ ಪಡದಲ್ಲಿ ದವಣಿ ಮಿಂಡಿಯೋನ ಕಂಟ್ರೋಲ್ದಾಗ ಇಟ್ಕೋಬೇಕಾಗ್ತದೆ. ದವಣಿ ರೋಗ ಅಂದ್ರೆ ಇದು ಮಹಾಮಾರಿ ಅಂತ ರೋಗ. ನಾವು ತೋರಿಸ್ತೀನಿ ಬರ್ರಿ. ಮೊದಲ ನಾನು ಜೆ ಮಾಡೋಕ್ಕಿಂತ ಮುಂಚಿತವಾಗಿ ರನ್ಮ್ಯಾನ ಮತ್ತು ಪ್ರೊಕ್ಲೇಮ. ಎಲ್ಲರೂ ತಾವು ಏನು ಮಾಡ್ತೀರಿ, ರೈತರು ನಮ್ಮಲ್ಲಿ ದವಣಿನೇ ಇಲ್ಲ, ಅದೇನು ಸಂಬಂಧ ಇಲ್ಲ, ನಾವು ಜೆ ಮಾಡಂಗೆ ಮಾಡ್ತೇವೆ ಅಂತ ಹೇಳ್ತೀರಿ. ನೀವು ದವಣಿ ಬಂದ ಮೇಲೆ ಕುಸ್ತಿ ಹಿಡಿಯೋಕ್ಕಿಂತ ದವಣಿ ಬರೋಕ್ಕಿಂತ ಮೊದಲೇ ನಮ್ಮ ಪಡೆದ ದವಣಿ ಬರ್ಲಾರ್ದಂಗೆ ಕಂಟ್ರೋಲ್ದಾಗ ಇಟ್ಕೋರಿ ಅಂತ ಹೇಳ್ತೀನಿ.
ರೈತರು ನಾವು ಎಲ್ಲಿ
ತಪ್ಪೇವಪ್ಪ ಅಂದ್ರೆ ಜೆ ಮೇಸ್ತ್ರಿ ಏನು ಮಾಡಿರ್ತಾನೆ, ನಿಮ್ಗೆ ಚಾಟ್ ಪ್ರಕಾರ ಕೊಟ್ಟಿರ್ತಾನ. ನೀವು ಚಾಟ್ ಪ್ರಕಾರ ಜೆ ಹೊಡಿತೀರಿ. ಮೇನ್ ರೈತರು ಏನು ಮಾಡ್ತೀರಿ, ನೀವು ಊರ್ದೆ ಟಾನಿಕ್ ಹಾಕಿರ್ತೀರಿ, ಜೆ ಹೊಡೆದಿರ್ತೀರಿ, ಕೆಳಗೆ ನೀರೇ ಬಿಟ್ಟಿರೋದಿಲ್ಲ. ಅವತ್ತು ನೀವು ಜೆ ಹೊಡೆದಿನ ಕಂಪಲ್ಸರಿ ಒಂದು 5-10 ಮಿನಿಟ್ ಹಾಕಾಗ್ಲಕ್ಕ ನೀರು ನೀವು ದಯಮಾಡಿ ನೀರನ್ನು ಈ ರೀತಿ ನೀವು ನೀರ ಬಿಡಬೇಕಾಗ್ತದೆ. ಸ್ವಲ್ಪ ಇಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನೀರ ಹಸಿ ಇರಬೇಕು ಜಮೀನು ಬಡ್ಡ್ಯಾಗ. ನೀವು ಜೆ ಹೊಡೆಯೋಕ್ಕಿಂತ ಮುಂಚಿತವಾಗಿ ತಾವು ಯಾವುದಾದ್ರೂ ಒಂದು ದವಣಿ ಮಿಂಡೋದ ಮೇಲೆ ಒಂದು ನೀವು ದವಣಿ ಔಷಧನ ತೊಗೊಳ್ಬೇಕಾಗ್ತದೆ. ನಾನು ತೊಗೊಂಡಿನಿ ನಿನ್ನೆ ರನ್ಮ್ಯಾನ ಮತ್ತು ಪ್ರೊಕ್ಲೇಮ. ರನ್ಮ್ಯಾನ ಒಂದು ಎಕರೆಗೆ 80 ml ಮತ್ತು ಪ್ರೊಕ್ಲೇಮ ಕೀಡಿ ಸಂಬಂಧ ಅದ್ರ ಜೋಡಿ 100 ಲೀಟ್ರ್ ನೀರಿಗೆ 25 ಗ್ರಾಮ ಪ್ರೊಕ್ಲೇಮ್ ತೊಗೊಂಡಿನಿ. ಇವತ್ತು ನಾವು ತಿಳ್ಕೊಳ್ಳೋಣ ಬರೀ ನಮ್ಮ ಪಡದ ಗೊನಿಗಳು ಹೆಂಗೆ ಹೆಂಗೆ ಅದಾವು, ಯಾವ ರೀತಿ ಸುಧಾರಾಶವೋ ಇಲ್ಲ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೀವು ನೋಡ್ಬೋದು ಇಲ್ಲಿ ಒಂದು ಕಿಲ್ಸ್ ಅಂತೂ ಕಂಪ್ಲೀಟ್ ಆಗ್ಯದ. ಒಂದು ಕಡ್ಡಿಗೆ 3 ಅಥವಾ 2 3 2 3 ಗೊನಿ ಇಟ್ಕೊಂಡಿನಿ. ನೋಡ್ಬೋದು ನೀವು ಸಂಪೂರ್ಣವಾಗಿ. ಜಿ ಎ ಮಾಡ್ಬೇಕಂದ್ರೆ ಪೂರ್ತಿ ಇವು ಬಂಚಸ್ಗಳು ರೆಡಿ ಆಗಿರ್ಬೇಕು, ಮೊದಲು ಹಿಗ್ಗಿರ್ಬೇಕು, ಸ್ವಲ್ಪ ಸ್ವಲ್ಪ ಪ್ರಮಾಣದಾಗಿರಲಿ ಆಗಿರ್ಬೇಕು. ನಾವು ಜೆ ಅನ್ನ ಇವತ್ತು ಹೆಂಗೆ ಯಾವ್ಯಾವ ಪ್ರಮಾಣದಾಗ ತೋಲತ್ತೀನಿ ಮತ್ತು ಎಷ್ಟೆಷ್ಟು ಕಲಸ್ಲತ್ತೀನಿ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಮೊದಲು ಪಡಾನ ಸಂಪೂರ್ಣವಾಗಿ ವೀಕ್ಷಕರಿಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ತಿಳ್ಕೊಳ್ಳು ನಾವು ಜೆ ಯಾವ ಪ್ರಮಾಣದಾಗ ಹಾಕೊಳ್ಳಕತ್ತಿದ್ದೇವೆ ಅನ್ನೋದು. ಜೆ ಹಾಕೊಂಡಿದ್ದೇವೆ ನಾವು 100 ಲೀಟರ್ ನೀರಿಗೆ 2.5 ಗ್ರಾಮ್, ಒಂದು 100 ಲೀಟರ್ ನೀರಿಗೆ 2.5 ಗ್ರಾಮ್. ಅದ್ರ ಜೋಡಿ ತೊಗೊಂಡು ನಾನು 25ರಿಂದ 30 ml solvent J ಕರಗಿಸ್ಕೊಳ್ಳೋ ಸಂಬಂಧ. ಇದು ಎಷ್ಟಾಯಿತು. ಈಗ ನೆಕ್ಸ್ಟ್ ನಾವು ನೀರಿನ ಒಂದು pH ಅನ್ನು ಮೇಂಟೈನ್ ಮಾಡೋ ಸಂಬಂಧ ಒಂದು 100 ಲೀಟರ್ ನೀರಿಗೆ 200 ml ವಿನಿನ, ಅದ್ರ ಜೋಡಿ ಹಾಕೊಂಡು ನಾನು ಟಾನಿಕ್ ಒಂದು 100 ಲೀಟರ್ ನೀರಿಗೆ 20 ml speed, ಒಂದು 100 ಲೀಟರ್ ನೀರಿಗೆ 20 ml speed. ಅದ್ರ ಜೋಡಿ ನಾನು ತೊಗೊಂಡಿನಿ ಪಾಲಿರಾಮ್, ಒಂದು 100 ಲೀಟರ್ ನೀರಿಗೆ 100 ಗ್ರಾಮ್ ಪಾಲಿರಾಮ್. ಇಷ್ಟನ ನಾನು ತೊಗೊಂಡಿನಿ. 24ನೇ ದಿನಕ್ಕೆ ನಾನು ಜೇಯನ್ನು ತೊಗೊಲತ್ತೀನಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋನು. ಈಗ ನೀವು ಜೇದಂತ ತಿಳ್ಕೊಂಡ್ರಿ, ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋನು. ಅಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.